ನಾವು ಅವರೇ ನಮ್ಮ ಜೀವನದ ಸರ್ವಸ್ವ, ಅವರೇ ನಮಗೆ ಎಲ್ಲವೂ ಅಂತ ನಾವು ಅವರನ್ನು ಪ್ರೀತಿಸಿರ್ತೀವಿ, ಅಥವಾ ಮದುವೆ ಆಗಿರ್ತೀವಿ, ಅಥವಾ ಅವರನ್ನು ಎಲ್ಲ ರೀತಿಯಲ್ಲೂ ನಾವು ಸೇವಿಸಿರ್ತೀವಿ, ಅಥವಾ ಅವರನ್ನು ಸ್ವೀಕರಿಸಿರ್ತೀವಿ. ಹೀಗೆ ಒಂದು ಎರಡು ಮಕ್ಕಳಾಗುವವರೆಗೂ ಆ ಪ್ರೀತಿ ಇರುತ್ತೆ. ಆ ನಂತರ ಆ ಪುರುಷನ ಮನಸ್ಸು ಪರಸ್ತ್ರೀ ಕಡೆ ಹೋಗ್ತಾ ಇದೆ. ಇನ್ನೊಂದು ಹೆಣ್ಣಿನಲ್ಲಿ ಈತನಿಗೆ ಸಿಗುವ ಸಂತೋಷ ಕಟ್ಟಿಕೊಂಡ ಹೆಂಡತಿಯಲ್ಲಿ ಸಿಗೋದಿಲ್ಲ ಅನ್ನೋ ಮನಸ್ಥಿತಿ ಇದೆಯಲ್ಲ, ಅದು ನಿಜವಾದ ಪ್ರೇಮದ ಸಂಕೇತ ಅಲ್ಲ. ಈಗ ಮನುಷ್ಯನ ಸೈಕಾಲಜಿ ಇದು ಅಂತ ಎಣಿಸೋಣ. ಏನು ನೋಡುವ, ಯಾವುದೇ ವಿಚಾರ ಆಗಲಿ ನಿರಂತರವಾಗಿ ನಮ್ಮ ಜೊತೆನೇ ಇದೆ ಎಂದಾಗ ಅದ್ರ ಮೇಲೆ ಆಸಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಆದರೆ ನಿಜವಾದ ಪ್ರೀತಿ ಇದೆಯಲ್ಲ, ಅದು ಯಾವತ್ತೂ ಕೂಡ ಆಸಕ್ತಿ ಕಡಿಮೆಯಾಗುವುದಿಲ್ಲ. ಮದುವೆ ಆಗೋಕ್ಕಿಂತ ಮುಂಚೆ ನಮ್ಮಿಂದ ದೂರ ಇದ್ದಾಗ, ನಾನು ಅವನ್ನ ನೋಡಬೇಕು, ನಾನು ಅವನ ಮಾತು ಕೇಳಬೇಕು, ಅವನನ್ನು ಪ್ರೀತಿಸಬೇಕು, ಅವನನ್ನು ಕಾಳಜಿ ಮಾಡಬೇಕು, ಹೀಗೆ ಮದುವೆಗೆ ಮುಂಚೆ ಏನು ಆಸಕ್ತಿ, ಕಾಳಜಿ, ಪ್ರೇಮ ಇತ್ತೋ ಅದೇ ಪ್ರೇಮ ಸಾಯುವ ಕೊನೆ ಕ್ಷಣವರೆಗೂ ಇರೋದಿದೆಯಲ್ಲ, ಅದು ನಿಜವಾದ ಪ್ರೀತಿ. ಆದರೆ ಯಾಕಿಲ್ಲ ಇವತ್ತಿಗೆ? ಯಾಕೆ ಅಂದರೆ ಪ್ರೇಮ ಸಂಪೂರ್ಣವಾಗಿ ಅದು ಹೃದಯಕ್ಕೆ ಸಂಬಂಧಿಸಿದ್ದು ಅಥವಾ ಅದು ಆತ್ಮಕ್ಕೆ ಸಂಬಂಧಿಸಿದ್ದು. ಆದರೆ ಮೋಹ ಅದು ನನ್ನ ಇಂದ್ರಿಯಗಳಿಗೆ ಸಂಬಂಧಿಸಿದ್ದು, ಅದು ನನ್ನ ಅಲ್ಪಕಾಲದ ಸುಖಕ್ಕೆ ಸಂಬಂಧಿಸಿದ್ದು. ಮದುವೆಗೆ ಮುಂಚೆ ಆಕೆ ನನಗೆ ಚೆನ್ನಾಗಿ ಕಂಡ್ಲು, ಮದುವೆ ನಂತರವೂ ಸ್ವಲ್ಪ ಚೆನ್ನಾಗಿ ಕಂಡ್ಲು, ಆಮೇಲೆ ನನಗೆ ಇನ್ಯಾರೋ ಹೆಣ್ಮಗಳು ಇಷ್ಟ ಆಗ್ತಾಳೆ ಅನ್ನೋದಾದರೆ ನನ್ನ ಪ್ರೀತಿ ಮತ್ತು ಮೂರು ಗಂಟು ಹಾಕಿದ್ದು, ತಾಳಿ ಕಟ್ಟಿದ್ದು, ಅಗ್ನಿ ಸಾಕ್ಷಿಯಾಗಿ ನನ್ನ ಜೀವನದ ಧರ್ಮ, ಅರ್ಥ, ಕಾಮ ಇವೆಲ್ಲವನ್ನು ನನ್ನ ಹೆಂಡತಿ ಜೊತೆ ನಾನು ಅನುಭವಿಸ್ತೀನಿ ಅಂತ ಭಾಷೆ ಪ್ರಮಾಣ ಮಾಡಿದ್ದು ಏನಾಯಿತು? ಮತ್ತೆ ಸೈಕಾಲಜಿ ಹೇಳುತ್ತೆ, ಯಾವ ವಸ್ತು ಅಥವಾ ಯಾವ ವ್ಯಕ್ತಿ ನಿರಂತರವಾಗಿ ನಮ್ಮ ಜೊತೆ ಇರ್ತಾರೆ, ನಿಧಾನವಾಗಿ ಅವ್ರ ಬಗ್ಗೆ ಒಂದು ರೀತಿ ಅಸಡ್ಡೆ, ಕಾಳಜಿ ಇಲ್ಲದ ಮನಸ್ಥಿತಿ, ಅಷ್ಟೇನು ಅವರನ್ನು ಗಮನಕ್ಕೆ ಅಥವಾ ಮುಖ್ಯವಾಗಿ ತೆಗೆದುಕೊಳ್ಳದ ಅಥವಾ ಅವರಿಗೆ ಅಷ್ಟೇನು ಗಮನ ಕೊಡದ ಬುದ್ಧಿ ಬರುತ್ತೆ ಅಂತ. ಅದಕ್ಕೆ ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಈಗ ಯಾರೋ ಒಬ್ಬರು ಸಂಬಂಧಿಕರು ನಮಗೆ ತುಂಬ ಇಷ್ಟ, ಅಯ್ಯೋ ನೀವು ನಮ್ಮನೆಗೆ ಬರಬೇಕು, ಎಲ್ಲೋ ಯಾವುದೇ ಮದುವೆಲಾದರೂ ಸಿಗಲಿ, ಅಯ್ಯೋ ನೀವು ನಮ್ಮನೆಗೆ ಬರಬೇಕು, ಅಯ್ಯೋ ನಮ್ಮಂಥ ಬಡವ್ರ ಮನೆಗೆ ನೀವು ಎಲ್ಲಿ ಬರ್ತೀರಾ ಹೇಳಿ, ಅಯ್ಯೋ ನೀವು ನಮ್ಮ ಮನೆಗೆ ಬರಬೇಕು ಬರಬೇಕು ಅಂತ ಹೇಳಿ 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 ಸರಿ ಅವನಿಗೂ ಸಿಟ್ಟತ್ತಿ ಒಂದು ವಾರ ಅವ್ರ ಮನೇಲಿ ಇದ್ಬಿಡೋಣ ಅಂತ ಬಂದ, ಎಲ್ಲ ಗಂಟು ಮೂಟೆ ಕಟ್ಟಿಕೊಂಡು. ಅಯ್ಯೋ ನೀವು ಬಂದಿದ್ದು ನಮ್ಮ ಮನೆಗೆ ಭಾಗ್ಯ ಬಂದಂಗಾಯ್ತು, ಬನ್ನಿ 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 ಅಂತ ಮೊದಲನೇ ದಿನ ಏನು ಒಬ್ಬಿಟ್ಟು ಮಾಡಿದ್ದೇ ಮಾಡಿದ್ದು. ಎರಡನೇ ದಿನ ಆಯಿತು, ಈ ಎರಡನೇ ದಿನ ಒಬ್ಬಿಟ್ಟಿಲ್ಲ, ಒಂಚೂರು ಬೋಂಡ ಮಾಡ್ಬೋದಷ್ಟೇ. ಮೂರನೇ ದಿನ ಏನೋ ಒಂದೆರಡು ಹಪ್ಪಳ ಸುಡ್ಬೋದು. ನಾಲ್ಕನೇ ದಿನ ಇದೇನಪ್ಪ ಇವನು ಇಲ್ಲೇ ಹೌದಲ್ಲ? ಅದಕ್ಕೆ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ಮನೆಗೆ ಬಂದ ನೆಂಟರಿದಾರಲ್ಲ, ಮನೆಗೆ ಬಂದ ಸಂಬಂಧಿಕರು ಮತ್ತೆ ಮನೆಗೆ ತಂದ ಮೀನು 3 ದಿನ ಆದಮೇಲೆ ವಾಸನೆ ಹೊಡೆಯೋಕೆ ಶುರು ಮಾಡ್ತವಂತೆ. ಮೀನಾದರೂ ಅಷ್ಟೇ, ಸಂಬಂಧಿಕರಾದರೂ ಅಷ್ಟೇ. ಮೊದಲನೇ 2 ದಿನ ಅಪರೂಪಕ್ಕೆ ಬಂದಿದ್ದಾರೆ, ಇದೇನಪ್ಪ 3-4 ದಿನ ಆದರೂ ಇಲ್ಲೇ ಇದ್ದಾರೆ ಎಂದಾಗ ಅವ್ರ ಕಡೆ ಹೆಚ್ಚು ಗಮನನೇ ಕೊಡೋದಿಲ್ಲ ಅಂತ. ಮನೆಗೆ ತಂದ ಮೀನು, ಮನೆಗೆ ಬಂದ ಸಂಬಂಧಿಕರು 3 ದಿನ ಆದಮೇಲೆ ವಾಸನೆ ಹೊಡೆಯೋಕೆ ಶುರು ಮಾಡ್ತಾರೆ. ಓ, ಇದು ಯಾಕಪ್ಪ ಐತೆ ಇಲ್ಲೇ ಅನ್ನಂಗೆ ಆಗ್ಬಿಡುತ್ತಂತೆ. ಇದು ಒಂದು ಗಾದೆ ಮಾತು, ಅಥವಾ ನಮ್ಮ ಹಳ್ಳಿಯಲ್ಲಿ ಎಷ್ಟು ಸತ್ಯದ ಮಾತಲ್ವ ಇದು. ಅದಕ್ಕೆ ನಮ್ಮ ದೊಡ್ಡವರು ಹೇಳ್ತಾರೆ, ಸಂಬಂಧಗಳು ಯಾವಾಗಲೂ ಚೆನ್ನಾಗಿರ್ಬೇಕಂದ್ರೆ ಆ ಸಂಬಂಧಿಕರು ಅಥವಾ ಏನು ನಿನ್ನವರು ಅಂತ ಇದ್ದಾರಲ್ಲ, ಅವರಿಂದ ತುಂಬ ದೂರನೂ ಇರಬೇಡ, ಕಮ್ಯುನಿಕೇಷನ್ ಗ್ಯಾಪ್ ಆಗ್ಬಿಡುತ್ತೆ. ತುಂಬ ಹತ್ರನೂ ಇರಬೇಡ, ದೂರನೂ ಅಲ್ಲ ಹತ್ರನೂ ಅಲ್ಲ, ಏನೋ ಒಂದು ಮಧ್ಯಭಾಗ ಅಂತ ಇರುತ್ತಲ್ಲ ಅಲ್ಲಿರ್ಬೇಕಂತೆ. ಹಾಗಾಗಿ ನಂಬಿದವರು ಅನ್ನೋದಕ್ಕಿಂತ ಸ್ವಂತ ಗಂಡ ಪರಸ್ತ್ರೀ ಹಿಂದೆ ಹೋದಾಗ, ಇನ್ನೊಬ್ಬಳ ಹಿಂದೆ ಹೋದಾಗ ನಾನೇನು ಮಾಡಬೇಕು? ಈಗ ಏನಾಗ್ಬಿಡುತ್ತೆ, ಗಂಡಸು ರೀ, ಅವನು ಇವಳೊಬ್ಬಳ ಹತ್ರನೇ ಇರೋಕ್ಕಾಗುತ್ತಾ? ಅವನು ಏನೋ ಗಂಡಸು ಮಾಡಿ ಯಾರು ತಪ್ಪು ಮಾಡದಿರೋ ತಪ್ಪು ಮಾಡಿದ್ದಾನ? ಇಂಥ ಬುದ್ಧಿ ಹೇಳೋರನ್ನೆಲ್ಲ ಮೊದಲು ಅವ್ರ ಮನೆ ಹೆಣ್ಮಕ್ಳು ಅಥವಾ ಅವ್ರ ಮನೆ ಹೆಣ್ಮಕ್ಳಿಗೆ ಅವ್ರ ಅಳಿಯ ಮೋಸ ಮಾಡಿದಾಗ ಹೆಂಗ್ರಿ ಮಾಡಿದ್ರಿ ನಮ್ಮ ಮಗಳಿಗೆ ಅಂತ ಕೇಳ್ತಾರೆ. ಅದೇ ಇನ್ನೊಬ್ಬರು ಹೆಣ್ಮಕ್ಳಿಗೆ ನ್ಯಾಯ ಮಾಡಿ ಬನ್ನಿ, ಗಂಡ ಹೆಂಡತಿ ಒಂದು ಮಾಡಿ ಅಂತ ಬಂದಾಗ, ಏನೋ ಬಿಡಮ್ಮ ಗಂಡಸು ಮಾಡಿದ್ದಾನೆ, ಯಾರು ಏನು ಮಾಡ್ದಿದ್ದು ಮಾಡಿದ್ದಾರ? ಅವ್ರ ಮನೆ ಹೆಣ್ಣಿಗೆ ಮೋಸ ಆದರೆ ಮಾತ್ರ ಅದು ಮೋಸ ಅಂತೆ, ಈ ಹೆಣ್ಮಗಳಿಗೆ ಮೋಸ ಆದರೆ ಏನೋ ಗಂಡಸು ಮಾಡಿದ್ದಾನೆ, ಮತ್ತು ಅವರ ಅಳಿಯನ್ನು ಕೂಡ ಏನೋ ಗಂಡಸು ಮಾಡಿದ್ದಾನೆ ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ ಅಂತ ಮಗಳಿಗೆ ಹೇಳ್ಬೋದಲ್ವ? ಮಗಳಿಗೆ ಹಂಗೆ ಹೇಳಲ್ಲ. ಹಾಗಾಗಿ ಇಲ್ಲಿ ನಾನು ಹೇಳೋದು, ಪರಸ್ತ್ರೀ ಸಹವಾಸಕ್ಕೆ ಬಿದ್ದಿರೋದಿದೆಯಲ್ಲ, ಸರಿ ಆಯಿತು, ಅದನ್ನು ಕ್ಷಮಿಸೋಣ, ಆದರೆ ನಂದು ತಪ್ಪಾಯಿತು ಕಣೆ, ನಾನು ಹಾಗೆ ಮಾಡಬಾರ್ದಿತ್ತು, ಮಕ್ಕಳಿಗೋಸ್ಕರ ನಿನಗೋಸ್ಕರ ನಾನು ಬದುಕ್ತೀನಿ, ಆ್ಯಂಡ್ ನನ್ನ ದೇಹ ಮನಸ್ಸನ್ನು ಶುದ್ಧವಾಗಿಟ್ಕೊಳ್ತೀನಿ, ಅದೆಂಥ ಅಪ್ಸರೆ ಬಂದರೂ ಕೂಡ ನನಗೆ ಯಾವ ಸುಖವೂ ಬೇಡ, ನನಗೆ ಮಕ್ಕಳು, ನೀವು, ನನಗೆ ನನ್ನ ಹೆಂಡತಿ ಮಕ್ಕಳೇ ದೊಡ್ಡವರು ಅನ್ನೋ ಬುದ್ಧಿ ಬಂದಿದೆ ಅನ್ನೋದಾದರೆ ಅವನ ಹಳೇ ಕೆಟ್ಟ ಸಂಬಂಧವನ್ನು, ಕೆಟ್ಟ ತಪ್ಪನ್ನು ಕ್ಷಮಿಸಿ ನೀನು ಆ ಗಂಡನ ಜೊತೆ ಮುಂದುವರಿಬೋದು. ಆದರೆ ಅವನಿಗೆ ತನ್ನ ತಪ್ಪಿನ ಪಶ್ಚಾತ್ತಾಪನೇ ಇಲ್ಲ. ನಾನು ಅವಳ ಜೊತೆನೇ ಹೋಗೋದು, ನಾನು ಅವಳ ಜೊತೆನೇ ಇರೋದು, ಏನು ಮಾಡ್ಕೊಳ್ತೀವಿ ಮಾಡ್ಕೊ ಅನ್ನೋ ಮಟ್ಟಿಗೆ ಬಂದಾಗ ನೀವು ಒಂದು ನಿರ್ಧಾರ ತಗೊಳ್ಬೇಕಾಗುತ್ತೆ. ಹಾಗಂತ ನೀವು ಇನ್ನೊಂದು ಮದುವೆ ಆಗಿಬಿಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಲ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳದೆ ಹೋದರೆ ಇಡೀ ಜೀವನ ಪೂರ್ತಿ ಒಬ್ಬ ಅಯೋಗ್ಯನಿಗೋಸ್ಕರ ನಿಮ್ಮ ಜೀವನವನ್ನು ಸಮರ್ಪಣೆ ಮಾಡಿಕೊಂಡಂತಾಗುತ್ತೆ. ಆ ಅಯೋಗ್ಯರಿಗೆ ಮಾಡಿಕೊಂಡ ಸಮರ್ಪಣೆ ಇದೆಯಲ್ಲ, ಅದು ಯಾವತ್ತೂ ಧರ್ಮಪೂರ್ವಕವಾದದ್ದಲ್ಲ ಅಥವಾ ಧರ್ಮಯುತವಲ್ಲ.
ಅರ್ಜುನ ಕೃಷ್ಣನಿಗೆ ಸಮರ್ಪಣೆ ಮಾಡಿಕೊಂಡ, ಅದೇ ಕರ್ಣ ದುಷ್ಟ ದುರ್ಯೋಧನಿಗೆ ಸಮರ್ಪಣೆ ಮಾಡಿಕೊಂಡ. ಸಮರ್ಪಣೆ ಶ್ರೇಷ್ಠವಾದದ್ದೇ, ಆದರೆ ಆ ಸಮರ್ಪಣೆ ಯಾರಿಗೋಸ್ಕರ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ಮಕ್ಕಳಿದ್ದಾವೆ ಸರ್, ಏನು ಮಾಡೋದು ಸರ್? ಆ ಮಕ್ಕಳಿಗೋಸ್ಕರನಾದರೂ ಇಂಥ ನೀಚ ಕೆಲಸವನ್ನು ಸಹಿಸ್ಕೊಂಡು ಹೋಗ್ಬೇಕಲ್ಲ ಸರ್? ಹಾಗೇನಿಲ್ಲ, ಈ ಜೀವನ ಅಪರೂಪವಾದದ್ದು. ಅವನಿಗೆ ನಿನ್ನ ಬೆಲೆ ಗೊತ್ತಿಲ್ಲ ಅಂದಾಗ ಅವನಿಗೋಸ್ಕರ ನೀನು ಎಷ್ಟು ಅಂತ ಸಹಿಸ್ಕೊಳ್ಬೋದವಾ? ಹಾಗಾಗಿ ಮಕ್ಕಳನ್ನು ಸಪ್ರೇಟ್ ಕರ್ಕೊಳ್ತಿರೋ ಅಥವಾ ಅವನಿಂದ ಡೈವರ್ಸ್ ತಗೊಳ್ತಿರೋ, ಅಂದರೆ ನಾನು ಹೇಳೋದು ಅವನ ಒಂದೇ ತಪ್ಪಿಗೆ ನೀನು ಡೈವರ್ಸ್ ಹಂತಕ್ಕೆ ಯೋಚನೆ ಮಾಡಬಾರ್ದು, ಅವನನ್ನು ತಿದ್ದುವ ಪ್ರಯತ್ನ ಮಾಡಬೇಕು. ಇಲ್ಲ ನಾನು ಬದಲಾಗಲ್ಲ, ನಾನು ಇರೋದೇ ಹಿಂಗೆ, ನನಗೆ ಈ ಒಬ್ಳಲ್ಲ, ನನಗೆ ಇನ್ನೂ 3 ಜನ ಅಫೇರ್ ಇದೆ, ಇನ್ನೂ 3 ಜನ ನನಗೆ ಅಕ್ರಮ ಸಂಬಂಧ ಇದೆ, ನಾನು ಇರೋದೇ ಹೀಗೆ, ಅದೇನು ಮಾಡ್ಕೊಳ್ತಿ ಮಾಡ್ಕೋ ಅನ್ನೋ ಮಟ್ಟಕ್ಕೆ ಆ ಅಹಂಕಾರವನ್ನು ತೋರಿದ್ದೀಯಾ ಅನ್ನೋದಾದರೆ ಅವನಿಗೆ ಕಾನೂನಾತ್ಮಕವಾಗಿ ಶಿಕ್ಷೆಯನ್ನು ನೀನು ಕೊಡಬೇಕು. ಜೊತೆಯಲ್ಲಿ ಅಂಥ ದುಷ್ಟರ ಜೊತೆ ಜೀವನ ಮಾಡುವುದಕ್ಕಿಂತ ಒಂದು ಅನಾಥಾಶ್ರಮದಲ್ಲಿ ಅನಾಥ ಮಕ್ಕಳ ಸೇವೆ ಮಾಡುವುದು ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು. ಮತ್ತು ಮಕ್ಕಳ ಕಥೆ ಏನು? ಹೌದು, ನೀನೊಬ್ಬ ತಾಯಿಯಾಗಿ ಆ ಪುರುಷ ಹೋದ ದಾರಿಯಲ್ಲಿ ನೀನು ಹೋಗ್ಲಿಕ್ಕಾಗಲ್ಲ. ಈ ಲೋಕದಲ್ಲಿ ನಮ್ಮ ಪುರಾಣಗಳನ್ನು ತೆಗೆದುಕೊಳ್ಳಿ ಅಥವಾ ಸಮಾಜದ ಎಷ್ಟೋ ಉದಾಹರಣೆಯನ್ನು ತೆಗೆದುಕೊಳ್ಳಿ, ಪುರುಷ ಅಂತಕ್ಕಂಥವನು ಹೀಗೆ ಕಾಮಾಂಧನಾಗಿ ಲೈಂಗಿಕ ಆಸೆಯಿಂದ ಹೆಂಡತಿ ಮಕ್ಕಳನ್ನು ಬಿಟ್ಟು ಕುಡಿದು ಸಂಸಾರವನ್ನು ಬೀದಿಗೆ ತಂದಾಗಲೂ ಒಂದು ಹೆಣ್ಣು ಆ ಇಡೀ ಸಂಸಾರವನ್ನು ನೋಡಿಕೊಂಡಿದ್ದಾಳೆ. ಮಹಾಭಾರತದಲ್ಲೂ ಅಷ್ಟೇ, ಪಾಂಡವರು ಹುಟ್ಟಿದಾಗ ಆ ಪಾಂಡವರು ಹುಟ್ಟಿ ಒಂದಷ್ಟು ವರ್ಷಗಳ ಸಮಯದಲ್ಲೇ ಆ ಪಾಂಡು ಅನ್ನೋ ಅಂದರೆ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಈ ಐವರ ತಂದೆಯಾದಂತಹ ಪಾಂಡು ಸತ್ತು ಹೋಗ್ತಾನೆ. ಆ ಪಾಂಡುವಿನ ಹಿಂದೆ ಆ ಪಾಂಡುವಿನ ಎರಡನೇ ಹೆಂಡತಿ ಮಾದ್ರಿ ಕೂಡ ಸತ್ತು ಹೋಗ್ತಾಳೆ. ಅಂದರೆ ನಕುಲ ಸಹದೇವನ ತಾಯಿ ಮಾದ್ರಿ, ಆ ಮಾದ್ರಿನೂ ಸತ್ತು ಹೋಗ್ತಾಳೆ. ಈಗ 5 ಜನ ಮಕ್ಕಳನ್ನು ನೋಡ್ಕೊಂಡಿದ್ದು ಯಾರು? ಕುಂತಿ. ಅಂದರೆ ತಂದೆ ಗಂಡ ತೀರು ಹೋದಾಗ ಅಯ್ಯೋ ನನಗೂ ಬೇಜಾರಾಯಿತು, ನಾನು ಗಂಡನ ಜೊತೆನೇ ಹೋಗ್ಬಿಡ್ತೀನಿ ಅಂತ ಹೋಗಿದ್ದಿದ್ರೆ ಮಕ್ಕಳು ಪಾಡೇನು? ಹಾಗಾಗಿ ತಾಯಿ ಒಂದಷ್ಟು ತ್ಯಾಗವನ್ನು ಮಾಡಲೇಬೇಕವ, ಏನೂ ಮಾಡಲಿಕ್ಕಾಗೋದಿಲ್ಲ. ಇನ್ಯಾರನ್ನು ನಾನು ಮದುವೆ ಆಗ್ಬಿಡ್ತೀನಿ ಅಂತ ಹೋದಾಗ ಆ ಬರ್ತಕ್ಕಂಥವ್ನು ನಿನ್ನ ಮಕ್ಕಳನ್ನ ಹೇಗೆ ನೋಡ್ತಾನೋ ಯಾರಿಗೆ ಗೊತ್ತು?
ಹಾಗಾಗಿ ಗಂಡನನ್ನು ಸರಿ ಮಾಡುವ ಪ್ರಯತ್ನ ಮಾಡಿ. ಇಲ್ಲ ಅವನು ಸರಿ ಹೋಗೋದಿಲ್ಲ ಅನ್ನೋದಾದರೆ ಅವನಿಗೆ ಹೇಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡಿಸ್ಬೇಕು ಅದನ್ನು ಕೊಡಿಸ್ಲೇಬೇಕು. ಮಕ್ಕಳು ದೊಡ್ಡವರಾಗೋವರೆಗೂ ಅವರಿಗೆ ನಿಮ್ಮ ಆಶ್ರಯ ಬೇಕಾಗುತ್ತೆ. ಗಾರ್ಮೆಂಟ್ಸ್ಗೆ ಹೋಗಿ ಅಥವಾ ನಿಮಗೆ ಸಿಕ್ಕಿದ ಕೆಲಸವನ್ನು ಮಾಡಿ ದುಡೀರಿ, ಒಂದಷ್ಟು ಸೇವಿಂಗ್ಸ್ ಮಾಡಿ. ಅಯ್ಯೋ ಒಂಟಿ ಹೆಣ್ಣು ಬದುಕೋದು ಕಷ್ಟ, ಇಲ್ಲಮ್ಮ, ತುಂಬ ಜನ ಬದುಕ್ತಾ ಇದ್ದಾರೆ. ಹೌದು, ಕೆಲವೊಂದು ವಿಚಾರಗಳಲ್ಲಿ ಕಷ್ಟ ಅಂತ ಅನಿಸ್ಬೋದು, ಆದರೆ ನೀವು ಮನಸ್ಸು ಮಾಡಿದ್ರೆ ಅದನ್ನು ಸಾಧ್ಯ ಇದೆ. ಆದರೆ ಇವನಿಗೋಸ್ಕರ ಅಳುಕೊಂಡು ಡಿಪ್ರೆಷನ್ಗೆ ಹೋಗಿ ಊಟ ಬಿಟ್ಟು ನಿದ್ದೆ ಬಿಟ್ಟು ಒಂದು ದಿವಸ ಕೊರಗಿ ಮಣ್ಣಾಗುವುದಕ್ಕಿಂತ ಇಂಥ ಅಯೋಗ್ಯರನ್ನು ಎಲ್ಲಿ ಬಿಡಬೇಕು ಅಲ್ಲಿ ಬಿಟ್ಟು ಮಕ್ಕಳಿಗೋಸ್ಕರ ನಿಮಗೋಸ್ಕರ ಜೀವನವನ್ನು ಮಾಡೋದಿದೆಯಲ್ಲ, ಈ ಜೀವನ ಇದೆಯಲ್ಲ, ನಮ್ಮ ಜೊತೆ ಇರೋರೆಲ್ಲ ನಮ್ಮನ್ನು ಬಹಳ ಪ್ರೀತಿಸ್ತಾರೆ ಅಂತ ಏನಿಲ್ಲ. ನಮ್ಮನ್ನು ಪ್ರೀತಿಸೋರು, ನಮಗೆ ಬೆನ್ನ ಹಿಂದೆ ಚೂರಿ ಹಾಕೋರು ಎಲ್ಲರೂ ಇದ್ದಾರೆ. ಅವರೆಲ್ಲರ ನಡುವೆ ನಮಗೆ ಯಾರು ಬೇಡವೋ ಅಥವಾ ಯಾರಿಗೆ ನಾನು ಬೇಡವೋ ಅವರನ್ನು ದೂರ ಇಡಬೇಕು, ಯಾರಿಗೆ ನಾನು ಬೇಕೋ ಅವ್ರಿಗೋಸ್ಕರ ಬದುಕಬೇಕು. ಆಗ ಜೀವನ ತುಂಬ ಸುಂದರ ಅನಿಸುತ್ತೆ. ಒಂಟೆಗಳು ಎಲ್ಲಿ ವಾಸ ಮಾಡ್ತವೆ? ಮರುಭೂಮಿಯಲ್ಲಿ. ಅದೇ ಒಂಟೆಗಳನ್ನು ತಂದು ಮೈಸೂರು ಝೂಗಾರ್ಡಲ್ಲಿಟ್ಟರೆ ಆ ಒಂಟೆಗಳಿಗೆ ದುಃಖ ಆಗುತ್ತೋ ಇಲ್ವೋ? ಆ ಒಂಟೆಗಳು ಇರಬೇಕಾದದ್ದು ಎಲ್ಲಿ? ಮರುಭೂಮಿಯಲ್ಲಿ. ಆ ಮರುಭೂಮಿಯಲ್ಲಿ ಎಷ್ಟು ಸ್ವಚ್ಛಂದವಾಗಿ ಆಟ ಆಡ್ಕೊಂಡಿರ್ತವೆ. ಅದೇ ಮೈಸೂರು ಝೂಗಾಡಿಗೆ ತಂದಾಗ ಒಂದು ಪುಟ್ಟ ಗೂಡಲ್ಲಿ ಅದನ್ನು ಜನ ನೋಡಲಿ ಅಂತ ಕಟ್ಟಾಕಿರ್ತಾರೆ. ಒಂಟೆ ಎಲ್ಲಿರಬೇಕೋ ಅಲ್ಲಿದ್ದರೆ ಅದು ಸಂತೋಷ. ಅದನ್ನು ತಂದು ನೀನು ಪಂಜರದೊಳಗಡೆ ಇಟ್ಟರೆ ಅದಕ್ಕೆ ಸಂತೋಷ ಸಿಗಲ್ಲ. ಅದೇ ಅದನ್ನು ನೋಡಿ ಜನ ಸಂತೋಷ ಪಡ್ಬೋದು, ಒಂಟೆಗೆ ಸಂತೋಷ ಇರಲ್ಲ. ಯಾಕಂದರೆ ಎಲ್ಲಿರಬೇಕೋ ಅಲ್ಲಿದ್ದರೆ ಸಂತೋಷ. ಅದು ಬಿಟ್ಟು ನಾವು ಬೇರೆ ಜಾಗದಲ್ಲಿದ್ದರೆ ಅಲ್ಲಿ ಜೀವನ ಪೂರ್ತಿ ಕಣ್ಣೀರಾಗ್ತಾನೆ ಕಳಿಬೇಕಾಗುತ್ತೆ.